ಗೈಸ್, ವಿಜಿ ಯಾಕೆ ನಾನು ವ್ಲಾಗಿಗೆ ಬರ್ತಾ ಇಲ್ಲ? ಮರೆತ್ಬಿಟ್ಟವ್ರೆ ಗೈಸ್ ದೊಡ್ಡವರು. ಆಸ್ಪತ್ರೆಯಲ್ಲಿ ಒಂದು ಶಾಕಿಂಗ್ ವಿಷಯ ಬಂತು ನನಗೆ. ಅದೇನು ಅಂತ ನಿಮ್ಗೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಹೇಳ್ತೀನಿ ರೀ. ಆಸ್ಪತ್ರೆಗೆ ಮಾತ್ರ ಅಡ್ಮಿಟ್ ಆಗ್ಬಾರ್ದು. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಾಗಂತೂ ಆಸ್ಪತ್ರೆ ನೋಡ್ತಿದ್ರೇನೆ ಅರ್ಧ ತಲೆ ಕೆಟ್ಟೋಯ್ತದೆ ಅನ್ಕೊಳ್ಳಿ. ಜೀವನ is unpredictable guys. ಜೀವನ ಏನಾಯ್ತದ ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಮಿಡಲ್ ಕ್ಲಾಸಲ್ಲಿ ಹುಟ್ಟಿವಿ ಹೆಂಗಂದ್ರೆ, ಇವಾಗ ನಾವು ಏನಕ್ಕೋ ಏನೋ ಒಂದು ಮಾಡಬೇಕು, ಏನೋ ಒಂದು ಇದು ಅನ್ಕೊಂಡು ನಮ್ಮ ಕನಸು ನಮ್ಮ ಅದು ಇದು ಅಂದ್ಬಿಟ್ಟು ಏನೋ ಒಂದಕ್ಕೆ ಅಂದ್ಬಿಟ್ಟು ದುಡ್ಡು ಕೂಡಿಕ್ತಾ ಇರ್ತಾ ಇರ್ತೀವಿ. ಗೈಸ್, ನಮ್ಮಪ್ಪ
ವಜ್ರಮುನಿ ಅನ್ನಲ್ಲ ಅವರು.
ಅಂದ್ಬಿಡು, ವಜ್ರಮುನಿ ಅಂದ್ಬಿಡು, ವಜ್ರಮುನಿ ಅಂದ್ಬಿಡಪ್ಪ. ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತಿನ ವಿಡಿಯೋನ ನಮ್ಮ ಕಾರಿಂದ ಸ್ಟಾರ್ಟ್ ಮಾಡ್ತೇನೆ. ಹಾಯ್ ಹೇಳಪ್ಪ.
ಹಾಯ್.
ಹಾಯ್, ಎಲ್ರಿಗೂ ನಮಸ್ಕಾರ.
ಹಾಯ್, ಎಲ್ರಿಗೂ ನಮಸ್ಕಾರ.
ನಾನು ನಿಮ್ಮ ತಿಮ್ಮೇಗೌಡ ಅಲಿಯಾಸ್ ವಜ್ರಮುನಿ ಮಾಡುವ ನಮಸ್ಕಾರಗಳು.
ನಾನು ನಿಮ್ಮ ತಿಮ್ಮೇಗೌಡ ಮಾಡುವ ನಮಸ್ಕಾರಗಳು. ಹೇಳಪ್ಪ.
ಇವತ್ತು ಗೈಸ್ ನಮ್ಮ ಅತ್ತೆಗೆ ಆಪರೇಷನ್ ಆಗದೆ. ನಮ್ಮ ಅತ್ತೆಗೆ ಆಪರೇಷನ್ ಆಗದೆ.
ಏ, ಅದೆಲ್ಲ ವಿಡಿಯೋಗೆ ಹಾಕ್ತಾರಲ್ಲ, ಡಿಲೀಟ್ ಮಾಡೋ ಮದವೆ. ಏ.
ಮೊದಲೇ ಸಿಕ್ಕಾಪಟ್ಟೆ ಅಂದರೆ ಅವ್ರ ಮನೆ ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳೇ ಜಾಸ್ತಿ, ಅದ್ರ ಜೊತೆ ಈಗ ಆಪರೇಷನ್ ಬೇರೆ ಒಂದು ಸಿಕ್ಕಾಪಟ್ಟೆ ತೊಂದರೆ ಗೈಸ್. ಮಿಡಲ್ ಕ್ಲಾಸಲ್ಲಿ ಹುಟ್ಟಿದಾಗ ದುಡ್ಡಿದ್ರೆ ಏನೋ, ದುಡ್ಡು ಇಲ್ಲದೆ ಇದ್ದಾಗ ಪ್ರಾಬ್ಲಮ್ಸ್ಗಳು ಬಂದಾಗ ಫೇಸ್ ಮಾಡೋದೈತಲ್ಲ, ಮಿಡಲ್ ಕ್ಲಾಸಲ್ಲಿ ಇದ್ದವ್ರಿಗೆ ಮಾತ್ರ ಗೊತ್ತು ಅದು. ಇವಾಗ ಬನ್ನಿ ನಮ್ಮ ಅತ್ತೆಗೆ ನೋಡ್ಕೊಬರ್ಬೇಕು. ಹತ್ತಿ ಮೇಡಮ್ ಅವರೇ.
ಕಂದಮ್ಮ ಮುದ್ದಮ್ಮ.
ಗೈಸ್, ಆಸ್ಪತ್ರೆ ತಗ ಬಂದು ಬನ್ನಿ, ಇವಾಗ ನಮ್ಮ ಅತ್ತೆ ನೋಡ್ಕೊಬರುವ. ಡಬಲ್ ಹೆಂಗ್ ಗುರು?
ಕೇಳ್ತಾವ.
ಏನ?
ಹುಡುಗಿ ಕೇಳ್ತಾವ ಗುರು, ಎಲ್ಲ ಪರಿಚಯ ಮಾಡ್ತೀನಿ ಬಾ ಗುರು.
ಇಷ್ಟೊಂದು. Hi bro, how are you?
Fine, what about you?
Guys, ನಮ್ಮ ಅಣ್ಣ ಇಲ್ಲೇ ಬೈಕ್ ನ ಸರ್ವಿಸ್ ಬಿಡಕ್ಕೆ ಅಂತ ಬಂದಿದ್ದ. ಈ ಸೀಟ್ ಬೆಲ್ಟ್ ಹಾಕ ಬ್ರೋ. ಇವಾಗ ಸರ್ವಿಸಿಗೆ ಬಿಟ್ಟಾಯ್ತು. ಇವಾಗ ಇವನು ಕರ್ಕೊಂಡು ಆಸ್ಪತ್ರೆಗೆ ಹೋಗ್ಬೇಕು. ಆಸ್ಪತ್ರೆಯಲ್ಲಿ ಒಂದು ಶಾಕಿಂಗ್ ವಿಷಯ ಬಂತು ನಂಗೆ. ಅದೇನು ಅಂತ ನಿಮ್ಗೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಹೇಳ್ತೀನಿ ರೀ. ಸಿಕ್ಕಾಪಟ್ಟೆ ಬೇಜಾರೈತೈತೆ ಅನ್ಕೊಳ್ಳಿ ವಿಷಯ ಕೇಳ್ದಾಗ್ಲಿಂದ. ಗೈಸ್, ಇವಾಗ ನಮ್ಮ ಅತ್ತೆಗೆ ಊಟ ತಗೊಂಡು ಹೋಯ್ತವನಿ ನಾನು ಇವಾಗ ಹಾಸ್ಪಿಟ್ಲಿಗೆ ವಾಪಸ್ಸು. ಗೈಸ್, ಬಂದು ಹಾಸ್ಪಿಟ್ಲ್ ತಗೆ ಬನ್ನಿ. ಇವಾಗ ಹೋಗವ ವಿಷಯ ಏನು ಅಂದ್ರೆ ಬನ್ನಿ ಹೇಳ್ಕೊಡ್ತೀನಿ ಒಳಗೆ ಹೋಗ್ಬಿಟ್ಟು. ನೀವು ಹುಷಾರಾಗಿದ್ಯಾ? ಹಾ, ವಾಕಿಂಗ್ ಮಾಡಿಸ್ತವೆಯಾ? ಕೆಂಪತೆ, ನೀನ್ ಪೇಷಂಟ್ ಹಿಂಗ್ ಕೂತಿದ್ಯಲ್ಲ ನೀನು, ಯಾಕೆ ಅಷ್ಟೊಂದು ತೆಗಿತಿದೆ ಬಿದ್ದಿ ಬಿದ್ದಿ? ಬಾ, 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 ಬಾ. ಇವತ್ತಿದ್ದ ಮುಸುರು ಬಂದಿದ್ದು. ಹುಷಾರು ಹುಷಾರು ಇರೋ, ನೀರು ನೀರು ಕುಡಿಯೋದು. ನತ್ತಿ ತಾತ, ನತ್ತಿ ನತ್ತಿ. ಗೈಸ್, ಏನಾಗದೆ ಅಂದ್ರೆ ನಮ್ಮ ಅತ್ತೆ ಇಲ್ಲೇ ಅಡ್ಮಿಟ್ ಆಗಿರೋದು ಅನ್ಕೊಳ್ಳಿ. ನಮ್ಮ ಅತ್ತೆಗೆ ಗರ್ಭಕೋಶ ಆಪರೇಷನ್ ಆಗದೆ. ನಮ್ಮ ಅಮ್ಮನ್ನೇ ಇವತ್ತು ನೋಡ್ಕೊ ಬರ್ಬೇಕು ಅಂದ್ಬಿಟ್ಟು ಕರ್ಕೊ ಬಂದಿದ್ದಲ್ವ, ನಮ್ಮ ಅಮ್ಮನ ಚೆಕ್ ಮಾಡ್ಸದೆ. ಇವಾಗ ನಮ್ಮ ಅಮ್ಮಂಗೂ ಗರ್ಭಕೋಶ ಆಪರೇಷನ್ ಮಾಡ್ಬೇಕಂತೆ. ನಮ್ಮ ಅಮ್ಮಂಗೂ ಗಂಟಾಗ್ಬಿಟ್ಟಿದ್ದಂತಲ್ಲ.
ಜೀವನ is unpredictable guys.
ಹ್ಮ್.
ಜೀವನ ಏನಾಯ್ತದ ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ ಅಂತ ನಂಗೆ ಕೇಳಿದಾಗ್ಲಿಂದ ಏನೋ ಒಂಥರ ಬೇಜಾರು ಅನ್ಕೊಳ್ಳಿ. ಇಲ್ಲೇ ನಮ್ಮ ಅತ್ತೆ ಅಡ್ಮಿಟ್ ಮಾಡಿರೋದು, ಇದೇ ನಮ್ಮ ಅತ್ತೆ ಬೆಡ್ಡು. ಈ ಕಡೆ ನಮ್ಮ ಅತ್ತೆ ಇರ್ತಾರೆ.
ಹ್ಮ್.
ಈಚೋರು ನಿಮ್ಮನೆ ಕಂಡೆ ಐತೆ
ಹ್ಮ್. ಇಲ್ಲ ಮನೆಗಳಲ್ಲ.
ಅದು. ಮತ್ತೆ ಗೈಸ್, ಗರ್ಭಕೋಶದ್ದು 6 ತಿಂಗಳಿಗೆ ವರ್ಷಕ್ಕೊಂದ್ಸತಿ ಚೆಕ್ ಮಾಡಿಸ್ತಾನೆ ಇರ್ಬೇಕಂತೆ ಅದು.
ಹ್ಮ್. ಹ್ಮ್.
ನಮ್ಮ ಅಮ್ಮಂಗೂ ಯಾವಾಗಲೂ ನಡ ನೋವು ನಡ ನೋವು ಅಂತ ಯಾವಾಗಲೂ ಹೇಳ್ತಾನೆ ಇರೋದು ಕಣತೆ.
ಹ್ಮ್.
ನಡ ನೋವು ಬತ್ತೆ ನಡ ನೋವು ಬತ್ತೆ ಅಂದ್ಬಿಟ್ಟು. ಇವಾಗ ಹಿಂಗೆ ಸ್ಕ್ಯಾನ್ ಮಾಡಿಸಿದ್ರೆ ಗರ್ಭಕೋಶದಲ್ಲಿ ಆಪರೇಷನ್ ಮಾಡಬೇಕು ಅಂತ ಹೇಳಿರೋದು.
ಹ್ಮ್. ಮುಂದಿನ ತಿಂಗ.
ಅದೇ ಜನ್ವರಿಗೆ ಮಾಡಬೇಕು ಅಂತ ಹೇಳೋರು.
ಹ್ಮ್.
ನೀವಿಬ್ರು ಒಟ್ಟಿಗೆ ಮಾಡಿಸಿದ್ರಿಯಾ ಗೈಸ್?
ಹ್ಮ್.
ನಮ್ಮ ಅಮ್ಮನೂ ಮಾಡ್ಸೋದೆ, ನಮ್ಮ ಅತ್ತೆನೂ ನಿಂಗೇನೂ ಆಗಿಲ್ಲ.
ಹ್ಮ್.
ಬಿಡು, ಆಗದು ಬೇಡ ಸದ್ಯ. ಏನ್ ಮಾತ್ರೆ
ಅಲ್ಲಿ ಸ್ಟೋರಲ್ಲಿ
ಮತ್ತೆ ಕವರು ಏನ್ ಮಾತ್ರೆ ತಗೊಬರ್ಬೇಕಂತ? ಆಸ್ಪತ್ರೆ ಲೈಫ್ ಯಾವ ಶತ್ರುಗೂ ಬೇಡ ಆಸ್ಪತ್ರೆಯಲ್ಲಿ ಇರೋದು. ನಿಂಗೆ ಏನಮ್ಮ ನೆಗಿತಿಲ್ಲಮ್ಮ.
ನಾನು ಇದೇನ್ ಮಾಡಿ ಹೇಳು ಮತ್ತ.
ಆ ಮಾತ್ರೆ ಗೀತ್ರೆ ಕರಗಿಸ್ಬೋದ ನೋಡಿ ಕೇಳು ಒಂದ್ಸತಿ. ಹಾ,
ಹೇಳ್ಕೊಡೋಣ ಬೇಕಾದ್ರೆ ಹುಡ್ಗಿ ಕೈ ತೋರಿಸ್ಕೊ, ಹೇಳ್ಕೊಡ್ತಾ ಬರುತ್ತೆ ಮೇಲೆ ಬರ.
ಅದ್ ನಿಂಗೆ ಕಾಣತ್ತೆ ಮಾತ್ರೆಗಳು ಕರೆಕ್ಟಾಗಿ ನುಂಗುವುದ?
ಈಗ ಊಟ ಆದ್ಮೇಲೆ ಅಲ್ಲಿ
ಅದು ಬಾಯಿಗಂತೆ ಕೊಟ್ಟಿರೋದು.
ನಾವೊಂದ್ ಫೋಟೋ ತಗೊಂಬೋದಾ? ಬಾಕುಳ ಪಾರೋ.
ಗೈಸ್, ನಮ್ಮ ಅಮ್ಮಂಗೆ ಇನ್ನೊಂದು ಸ್ವಲ್ಪ ದಿವಸ ಮಾತ್ರೆ ಕೊಟ್ಟವ್ರೆ. ಇವಾಗ ಮಾತ್ರೆ ನುಂಗಾದ್ಮೇಲೆ ಆಮೇಲೆ ಆಪ್ರೇಷನ್ ಮಾಡೋದು ನಮ್ಮ ಅಮ್ಮಂಗೆ. ಅಲ್ಲಿ ಗಂಟೆ ಇಲ್ಲ. ಇವಾಗ ನಮ್ಮ ಅತ್ತೆಗೆ ಆಪ್ರೇಷನ್ ಆಗೋದು ಸೋಮವಾರ ಡಿಸ್ಚಾರ್ಜು. ಸೀರಿಯಸ್ ಆಗಿ ಏನನ್ಸುತ್ತೆ ಅಂದ್ರೆ, ಆಸ್ಪತ್ರೆಗೆ ಯಾವ ಸತ್ರುಗೂ ಆಸ್ಪತ್ರೆ ಸವಾಸ ಮಾತ್ರ ಇರಬಾರ್ದು. ಅಂದ್ರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಾಗ, ನಾನು ಒಂದ್ಸತಿ ಅಡ್ಮಿಟ್ ಆಗ ಅದು ನೋವೇನು ಅಂತ ನನಗೆ ಗೊತ್ತು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅನ್ಕೊಳ್ಳಿ. ನೀವು ಬೇಕಿದ್ರೆ ಏನೇ ಆಗ್ಲಿ, ಅಂದ್ರೆ ನಿಮ್ಗೆ ಏನೇ ಆಗ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾತ್ರ ಆಗ್ಬಾರ್ದು. ನೀವೇನು ಜ್ವರ ಬರಲಿ, ಏನೇ ಆಗ್ಲಿ, ಏನೋ ಒಂದು ಬೇರೆ ಥರ ಏನೇ ಆಗಿರ್ಲಿ, ಬಿದ್ಬಿಟ್ಟು ನೀವು ಕೈಯೋ ಕಾಲೋ ಏನೋ ತರ್ಚಿದ್ರು ಆಸ್ಪತ್ರೆಗೆ ಮಾತ್ರ ಅಡ್ಮಿಟ್ ಆಗ್ಬಾರ್ದು. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಾಗಂತೂ ಆಸ್ಪತ್ರೆ ನೋಡ್ತಿದ್ರೇನೆ ಅರ್ಧ ತಲೆ ಕೆಟ್ಟೋಯ್ತದೆ ಅನ್ಕೊಳ್ಳಿ. ನನ್ನ ಆಗಿರೋ ಎಕ್ಸ್ಪೀರಿಯನ್ಸ್ ಇದು, ನನ್ನ ಓನ್ ಎಕ್ಸ್ಪೀರಿಯನ್ಸ್. ನಾನು ಅಡ್ಮಿಟ್ ಆಗಿದ್ದೆ ಹೆಚ್ಚು ಕಮ್ಮಿ 4-5 ದಿವಸ ಅಡ್ಮಿಟ್ ಆಗಿ ಒಂಥರ ಆ ಮನುಷ್ಯ ಕರೆಕ್ಟಾಗಿ ಇರೋದೇ ಇಲ್ಲ ಅನ್ಕೊಳ್ಳಿ. ಏನೋ ಒಂಥರ ಪ್ರೆಷರು ಏನೋ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆಸ್ಪತ್ರೆಗೆ ನಾನು ಆಸ್ಪತ್ರೆ ಮೆಟ್ಲು ಹತ್ತಿದ್ದೀವಿ, ಆಸ್ಪತ್ರೆ ಮೆಟ್ಲು, ಕೋರ್ಟ್ ಮೆಟ್ಲು, ಈ ಪೊಲೀಸ್ ಸ್ಟೇಷನ್ ಮೆಟ್ಲು ಯಾವನು ಹತ್ತಲೇಬಾರ್ದು. ಆಸ್ಪತ್ರೆ ಮೆಟ್ಲು ಹತ್ತಿ ಬಂದ್ಮೇಲೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಏನೋ ಯಮಧರ್ಮಂದು ಬಾಗಿಲು ತಟ್ಬಿಟ್ಟು ವಾಪಸ್ ಬಂದಂಗೆ ಆಯ್ತದೆ. ಆ ಥರ ಅನ್ಕೊಳ್ಳಿ. ಆಸ್ಪತ್ರೆಗೆ ಯಾವ ಶತ್ರುಗೂ ಆಸ್ಪತ್ರೆ ಮಾತ್ರ ಹೋಗ್ಬಾರ್ದು ಅನ್ಕೊಳ್ಳಿ. ಸೀರಿಯಸ್ ಆಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಅಂತೂ ಆಗ್ಲೇಬಾರ್ದು. ಅದ್ರಲ್ಲೂ ಆಸ್ಪತ್ರೆ ಸವಾಸನೆ ಸಾಕು. ಯಾವತ್ತು ಆಸ್ಪತ್ರೆಗೆ ಬರ್ತೀವಿ ಅಂತ ಮಾತ್ರ ಹೇಳ್ಬಾರ್ದು. ಮಿಡಲ್ ಕ್ಲಾಸಲ್ಲಿ ಹುಟ್ಟಿವಿ ಹೆಂಗಂದ್ರೆ, ಇವಾಗ ನಾವ್ ಏನಕ್ಕೋ ಏನೋ ಒಂದು ಮಾಡಬೇಕು, ಏನೋ ಒಂದು ಇದು ಅನ್ಕೊಂಡು ನಮ್ಮ ಕನಸು ನಮ್ಮ ಅದು ಇದು ಅಂದ್ಬಿಟ್ಟು ಏನೋ ಒಂದಕ್ಕೆ ಅಂದ್ಬಿಟ್ಟು ದುಡ್ಡು ಕೂಡಿಕ್ತಾ ಇರ್ತಾ ಇರ್ತೀವಿ. ಏನೋ ಒಂದಕ್ಕೆ ಅಂದ್ಬಿಟ್ಟು ದುಡ್ಡನ್ನ ಸೇವ್ ಮಾಡ್ತಾ ಇರ್ತೀವಿ. ಇಲ್ಲಾಂದ್ರೆ ಕೆಲವೊಂದು ಟೈಮಲ್ಲಿ ದುಡ್ಡು ಇರಲ್ಲ ಮಿಡಲ್ ಕ್ಲಾಸಲ್ಲಿ ಹುಟ್ಟಿದವ್ರಿಗೆ. ಅಂಥವ್ರಿಗೆ ಈ ಥರ ಆಸ್ಪತ್ರೆಯಲ್ಲಿ ಹಿಂಗೆ ಹಿಂಗೆ ಆಗ್ಬಿಡ್ತದೆ, ಅಡ್ಮಿಟ್ ಆಯ್ತಾರೆ, ಅದಕ್ಕೆ ಸಾಲ ಮಾಡ, ನಾವು ದುಡ್ಡು ಸೇವ್ ಮಾಡಿರೋ ದುಡ್ಡೆಲ್ಲ ತಗೊಂಡು ಆಸ್ಪತ್ರೆಗೆ ಸುರಿಯೋದು, ಈ ಥರ ಗೈಸ್. ಮಿಡಲ್ ಕ್ಲಾಸ್ ಜೀವನ ಕಷ್ಟ ಗೈಸ್ ಸಿಕ್ಕಾಪಟ್ಟೆ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ನಾನು ಪದೇ ಪದೇ ಹೇಳ್ತವನಿ, ಆಸ್ಪತ್ರೆಗೆ ಮಾತ್ರ ಯಾರು ಅಡ್ಮಿಟ್ ಆಗಬಾರ್ದು. ಅದೇ ಗೈಸ್, ಆ ಬೆಡ್ಡಲ್ಲಿ ನೋಡೋಕೆ ಒಂಥರ ಭಯ ಅನ್ಕೊಳ್ಳಿ. ಆ ಬೆಡ್ ಮೇಲೆ ಮಲ್ಕೊಂಡಾಗ ಏನೋ ಒಂಥರ ಫೀಲು. ನಮ್ಮಮ್ಮ ಹಿಂಗೆ ಮಲ್ಕೊಂಡಾಗ ನೋಡೋಕೆ ಒಂಥರ ಆಗಲ್ಲ ಅನ್ಕೊಳ್ಳಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ನೋವಾಯ್ತದೆ. ಅದಕ್ಕೋಸ್ಕರ ಆಸ್ಪತ್ರೆ ಸವಾಸನೆ ಬೇಡ ಅಂತ ಹೇಳೋದು ನಾನು ಯಾವಾಗಲೂ. ರೆಡಿನಾ ಶಶಿಕಲಾ?
ಹ್ಮ್ ಹ್ಮ್ ನಡಿ ಸುಮ್ನೆ ಒತ್ತರಿಂದ ಕುತ್ತಿ ಕುತ್ತಿ ಸಾಕಾಗದ ಸುಮ್ಮನೆ ಆಸ್ಪತ್ರೆಲಿ.
ಹೋಗಮ್ಮ. ಹೊಟ್ಟೆ ಗಿಟ್ಟ ಗೈಸ್, ನಮ್ಮ ಅಮ್ಮಂಗೆ ಫ್ರೂಟ್ಸ್ ತಗೋಬೇಕು. ಜಾಸ್ತಿ ಕೆಲಸ ಮಾಡಿಸ್ಬಾರ್ದು, ಆಮೇಲೆ ಇನ್ಮೇಲಿಂದ ಚೆನ್ನಾಗಿ ನೋಡ್ಕೊಬೇಕು. ಬಂದನ ಬಂದನ ಶಶಿಕಲಾ ಬಂದನ. ಗೈಸ್, ಕಾರಿಂದ ಬರ್ಬೇಕಾದ್ರೆ ಅದೇ ಯೋಚನೆ ಮಾಡ್ಕೊ ಬಂದೆ. ಇವಾಗ ಹಿಂಗಾಗೋಯ್ತು, ನಮ್ಮಮ್ಮಂಗೆ ಆಪರೇಷನ್ ಮಾಡಬೇಕು, ಹಿಂಗ್ ಯೋಚನೆ ಮಾಡ್ತಾನೆ ಇದ್ದೆ. ನಾನ್ ಬೇಜಾರಾಗಿದ್ದು ನಮ್ಮ ಅಮ್ಮಂಗ್ ಬೇಜಾರು ಮಾಡಿ ಮನೆಯವರೆಲ್ಲ ಬೇಜಾರಾಗಿರೋದ್ ಬದಲು ನಗ್ನಗ್ತಾ ಖುಷಿ ಖುಷಿಯಿಂದ ಬಂದಿದ್ನೆಲ್ಲ ಪಾಸಿಟಿವ್ ಆಗಿ ಸ್ವೀಕರಿಸಿ ನಗ್ನಗ್ತಾ ಇರವ ಗೈಸ್.
ಅಪ್ಪ ಇನ್ನು ಮುಂದೆ ಇಲ್ವಲ್ಲ?
ಏನಂತೀರ ಶಶಿಕಲಾ? ಏನಮ್ಮ ಆಪರೇಷನ್ ಮಾಡಿಸ್ಕೊಂಡ್ ಮಿಂಚ್ಬಿಡ್ತೀಯ ಹಂಗೆ?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಈಗ ಹಾಕು ಅಂದ್ರೆ ಈಗ ಯಾರು ಆಪರೇಷನ್ ಮಾಡಿಸ್ಕತ್ ನಿಂದರು?
ಆಪರೇಷನ್ ಮಾಡ್ಕೊಂಡ್ ಮಿಂಚ್ತಿರೋ ಶಶಿಕಲಂಗೆ ಗೈಸ್. ನಿನ್ನೆ ಅಲ್ಲ ಆಪರೇಷನ್ ಮಾಡಿಸ್ಕೊಂಡ್ ಮಿಂಚ್ತಿರೋ ಇಲ್ಲೇನಮ್ಮ ಗೈಸ್. ನಮ್ ಚಿನ್ನು ಮಗಳು ಒಳ್ಳೆ ನೋಡಿ, ಚಿನ್ನು ಮಗಳನ್ನು ಅಪ್ಪನು ಅಪ್ಪ ಮಕ್ಳಿಬ್ರು ಕುತ್ಕೊಂಡ್ ಮಾತಾಡ್ತಾ ಇರೋದು, ಅರಟೆ ಹೊಡ್ಕೊಂಡು ಸರಸ್ವತಿ ಚಿಕ್ಕಪ್ಪಂಗೆ ಐಸ್ ಬಿಟ್ಬಿಡವ ಅನ್ಬಿಟ್ಟು. ಐಸ್ ರಾಣಿ ಬೈಲೆ ಹಾಯ್ ಗಾನವಿ. ಗೈಸ್, ನಮ್ ದೊಡಪ್ಪ ನಮ್ 8845 ಗುರು ಇವತ್ತು ಫುಲ್ ರಂಗು ಹೆಂಗ್ರು ಫುಲ್ ದರ್ಬಾರು 8845
ಬಾಮೇದ ಬೆಳವಡಿ ಕೃಷ್ಣ ಮಾವ ಬಾಯನು.
ಅಕ್ಕ ಮಾತಾಡ್. ಓ ಹಾಯ್ ಕೃಷ್ಣ ಮಾವ, hi hello 8845. Guys, ನಮ್ ದೊಡವ ಅಡ್ಗೆ ಮಾಡ್ತಾ ಇದೆ. ಏನ್ ಮಾಡ್ತಿದ್ದೆ ದೊಡವ? ಕಳ್ಳಕಾಳು ಸಾಂಬಾರು ನಮ್ ದೊಡ್ಡಪ್ಪ ರೊಟ್ಲಿ ಅಡ್ಗೆ. ಓನು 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 ಓನು
ಜೀವನಿ ನಮ್ಮ ನನ್ನ ಪ್ರಾಣ ನೀನಮ್ಮ.
ಲೋಪರು
ಹಂಗಾರೆ ಮಾಡ್ಬೇಕು ಅಂದ್ರ
ಹ್ಮ್ ಅಳ್ಬಾರ್ದು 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 ಮಕ್ಳೇ. ವಜ್ರ ಮುನಿ ಅನ್ಬಿಡು, ವಜ್ರ ಮುನಿ ಅನ್ಬಿಡು, ವಜ್ರ ಮುನಿ ಅನ್ಬಿಡು. ಗೈಸ್, ನಮ್ಮಪ್ಪ
ವಜ್ರಮುನಿ ಅನ್ನಲ್ಲ ಅವರು.
ಅನ್ಬಿಡು, ವಜ್ರ ಮುನಿ ಅನ್ಬಿಡು, ವಜ್ರ ಮುನಿ ಅನ್ಬಿಡಪ್ಪ. ಅಳ್ಬಾರ್ದು ಮಕ್ಳೇ, ಕಿನ್ನರ್ ಜೊತೆ ಕೊಟ್ಟು ಅಳ್ಬೇಡ. ಅಪ್ಪ ಬೇಕಾ, ಅಮ್ಮ ಬೇಕಾ? ಇಲ್ಲಿ ಶಶಿಕಲಾ ಆಂಟಿ ಅನ್ಬಿಡು. ಶಶಿಕಲಾ ಆಂಟಿ ಹುಷಾರಿಲ್ವಂತೆ ಮಗ್ಳೇ. ಶಶಿಕಲಾ ಆಂಟಿ ನಿಜ ಹುಷಾರಿಲ್ವಂತೆ. ಬಾ, ಅಪ್ಪ ಬೆಟ್ನಾಗ್ ಬಿಟ್ಟಿದ್ದ ಅಲ್ಲಿ ವೆಣ್ಗ ಚಿಕ್ಕಣ್ಣಗ್ ನಗ್ತಿಯಲ್ಲಪ್ಪ.
A few moments later.
ಹಾ, ಏನಕ್ಕೆ ಬಜಾರಿ ಹಂಗ ಅಳ್ತಿದ್ದೆ? ಏನ್ ಬೇಕು ಇವಾಗ? ಕಿಂಡರ್ ಜೆ ಕಿತ್ತೊಂದ್ ಅನ್ಸ ಅಂತ ಯಾಕೆ ಹಂಗ ಅಳ್ತೀಯ? ಒಂದೇ ಕಣ್ಣಲ್ಲಿ ಅಳ್ಬಿಡ್ತೀಯಲ್ಲ ಏ ಅನ್ಕೊಂಡು.
ನಮ್ಮ ಅಪ್ಪ ಬುಕ್ ಮಾಡಿ ಪಾಪಂಗ ಆಟ ಸಾಮಾನ್ ತರ್ಸೈತೆ.
ಹ್ಮ್ ಹ್ಮ್ ಓಹೋ, ನಿನ್ಗೆ ಯಾವ ಆಟ ಸಾಮಾನು ಇಲ್ಲ?
ನಮ್ಮ ಅಪ್ಪ ಬುಕ್ ಮಾಡಿತ್ತು.
ಹಾ ಹಾ
ನಿಮ್ ಫ್ರೆಂಡ್ಸು ತಾಕ ಬಂದು ಕೊಟ್ಬಿಟ್ಟು ಹೋದ್ರು.
<laughs>
ನಿಮ್ ಫ್ರೆಂಡ್ಸು ಬೇಕು.
ಅಂಕಲ ಹಾಯ್ ಅಣ್ಣ ಅನ್ಬಿಡು, ಹಾಯ್ ಅಣ್ಣ, ಹಲೋ ಅನ್ಬಿಡು. ಗೈಸ್, ನಮ್ಮ ಅಡ್ಡದಲ್ಲಿ ಕೂತಿ ಸಿಕ್ಕಾಪಟ್ಟೆ ದಿವಸ ಆಗ್ಬಿಟ್ಟಿದೆ ಅನ್ಕೊಳ್ಳಿ. ಹಾಯ್ ಪಿಕ್ಕಲ್ಕನ್ ಮಿಕ್ಕಿ, ಹಾಯ್ ಹೇಳು ಮಚ್ಚಾ.
ರೋಮಿಯೋ ರೋಮಿಯೋ ನೀನೇ ನನ್ನ.
ಮಾತಾಡ್ಲವಾ, ಅದೇ ನಾಚ್ಕತ್ತಿದ್ಯಾ? Hi bro, hi hi guys.
ಮಡ್ವಿಯ
ಗುರುಮಲ ಮಾತಾಡ್ಲ, ಮಕ ತೋರ್ಸಕ ಹೇಳ್ತಿರಲ್ಲ. ಈಗ ಇನ್ನೂ ನಮ್ಮ ಸಂಸಾರ ಇರೋ ಇರೋ ಬೆಳಗ್ಗೆಯಿಂದ ಇಲ್ಲ ಮಡ್ವಿ ಇದ್ರ ಎಲ್ಲ ಅಲ್ಲ, ಮಡ್ವಿನ ಇಟ್ಕೊಂಡ್ ಮೂವಿನೇ ಮಾಡ್ಬಿಡ್ತಾರೆ.
ಮಡ್ವಿಗಳ.
ನೀನೇ ಎಲ್ಲ ಫಸ್ಟ್ ಫೇಸ್ ತೋರ್ಸಕ್ ಹಿಂಗ್ ಆಡ್ತೀಯಲ್ಲ. Guys, after so many days ಸಿಕ್ಕಾಪಟ್ಟೆ ದಿವಸ ಆಗ್ಬಿಟ್ಟಿತ್ತು. ನನ್ನ ಮಿಸ್ಸಸ್ ನೋಡಿ ನಾನು ಹೆಂಡ್ತಿ ನೋಡಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಅವಳನ್ನ ಕರ್ಕೊಬರಕ್ಕೆ ಅಂದ್ಬಿಟ್ಟು ನಮ್ಮ ಒಟ್ಟಿಯಿಂದ ನಡ್ಕೊ ಹೋಯ್ತವನೆ. ವಿಜಿ ಇನ್ನೇನೋ ಬರ್ತಾನೆ, ಬನ್ನಿ ವಿಜಿನ್ ಕರ್ಕೊಂಡು ಇವತ್ತು ನಮ್ಮ ಒಟ್ಟಿಗೆ ಹೋಗ. ಲೋ, ಈ ಕಳ್ಳು ಬರಂಗ್ ಗೊತ್ತಿಲ್ಲ. ಹಾ, ಅಯ್ಯೋ,
ಈ ತರ 11:07ರಲ್ಲಿ ಈ ತರ ಸುತ್ತಾಡ್ಕೊಂಡು ಬೀದಿದ್ಯಾ?
ಆದ್ರೂ ಚೆನ್ನಾಗಿರ್ತದ. ಹೆಂಗಿದ್ಯಾ? ಇಲ್ಲೇ ಹೊಸ ಮುಖ ತೋರ್ಸಲ್ಲ ಇಲ್ಲ, ಎಷ್ಟ್ ದಿವಸ ಆಗಿತ್ತು ನೀನು.
ಮನೆಲ್ಲ ಇನ್ನೂ ಎಲ್ಲ ಹಾಕಿಸಿಲ್ಲ.
ಏ ಸರಿ ಬಿಡು, ನಿನ್ ಮಖ ನೋಡು ಅಂದ್ರೆ ಮುದಾದೆ ಏನ್ ನಿನ್ ಮೂತಿ ನೋಡ್ಬಾರ್ದಾ? ಹೆಂಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ ಕಣಪ್ಪ.
ಚೆನ್ನಾಗಿದ್ಯಾ? ಕಿತ್ತ ನಮ್ಮ ಮನೆ ಕಳಕ್ ಹೋಗು ಇನ್ನೇನು.
ಓ, ನಮ್ಮ
ನಮ್ ಮುಚ್ಕೊಂಬ ಸುಮ್ನೆ. ಏ ವಿಜಯ್ ಬರ್ರಿ, ಹಿಂಗೆ ಹೇಳ್ಕೊಯ್ತಿ ಮಗ್ನೆ.
ಕಸ್ಬಿಡ. ಆಯ್ತು ಆಯ್ತು ಬಿಡ, ಬರ್ತೀವಲ್ಲ.
ಆಯ್ತು, ಇನ್ನೇನ ಸಂಸಾರ ಚೆನ್ನಾಗಿದೆ?
ಹೇಳಪ್ಪ.
ನೀವು ಬತ್ತಾ ಬತ್ತಾ ಹಾಟ್ ಐತಿದ್ಯಾ? ವಿಜಿ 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 ವಿಜಿ.
ಆಯ್ತು.
ಗೈಸ್, ವಿಜಿ ವ್ಲಾಗಿಗೆ ಬರಲ್ಲ ಅಂತಾನೆ ಅಲ್ಲಿ ನುಗ್ಗೋದಾಗ್ಲಿಂದ. ಬಮ್ಮಿ ಸರಿ ಮಗ, ಈ ಬರೀ ಅವ್ನ್ ವ್ಲಾಗಿಗೆ ಬಂದ್ರು ಮಾತಾಡಲ್ಲ, ಏನಕ್ಕಂದ್ರೆ ಅಲ್ಲಿ ಹೊಂಟೋಗ ಅವ್ ತೋರಿಸ್ತಿ ಅಲ್ಲಿ ತಿರ್ಗಿ ಹಾಕ್ಲಾ.
ಎಲ್ಲ ಅವ್ರ ಮೇಗ್ಲು ಸ್ಟೆಪ್ ಇನ್ನೂ ಕೂತಿಲ್ಲ ಅಂತವ್ರ.
ಹಾ, ಮೇಘ ಸ್ಟೆಪ್ ಕೂರ ಗಂಟು ವ್ಲಾಗ್ ಬರಲ್ಲ.
ಏ ಇಲ್ಲ, ಅದಕ್ಕೆ ಪ್ರೈವೇಟ್ ಹೋಗಿ ತೋರಿಸ್ಬಿಡ್ತೀನಿ.
ಜೋರಾಗಿ ಎದುರಿಸ್ಬಿಡ ಶಶಾಂಕಂಗೆ, ಒಂಚೂರು ಸೌಂಡ್ ಮಾಡು.
ಕಾಯ್ದಡಿ.
ಅಯ್ಯಯ್ಯ ಲವ್ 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 ಮಾಡು ಜೋರಾಗಿ.
ನೋವಿದೆ, ಆಕ್ರೋಶ ಇದೆ.
ಅಯ್ಯಯ್ಯ.
ಯಾಕೆ ಒಳ್ಳೆ ಡೊಂಗಿಗಳು ತರ ಹಿಡಿದ್ರಿ?
ಕತೆ ನನ್ನ ಹೆಡ್ತಿ ಕರ್ಕೊಂಡ್ ಬಂದ ಕಣಪ್ಪ, ಕಾಯ್ದೋಡಿ ನಾವು.
ಮಾಡಿದ್ರೆ
ಏನೇನೋ ಮಾಡ್ತೀನಿ ಯಾಕವೆಲ್ಲ ಪರ್ಸನಲ್ ಇರ್ತದೆ ಅವೆಲ್ಲ. ನಮ್ಮ ಪಾಪನೂ ಇಲ್ಲ ಇವತ್ತು. ನೀ ಯಾಕೆ ಹಿಂಗ್ ಮಧ್ಯದಲ್ಲಿ ಅಡ್ಡ ಬಂದೆ? ಗೈಸ್, ಎಲ್ಲರೂ ಕ್ವಶನ್ ಯಾವಾಗ್ಲೂ ಕೇಳ್ತಾರೆ ಪ್ರತಿಯೊಂದು ವ್ಲಾಗಲ್ಲೂ ಮಿಸ್ ಇಲ್ದಂಗೆ ಕೇಳೋ ಕ್ವಶನ್. ಆಫ್ ಮಾಡ್ಲಾ ಡೋಂಗಿ ಮುದಾವೆ. ವಿಜಿ ಯಾಕೆ ನಿಮ್ಮ ವ್ಲಾಗಿಗೆ ಬರ್ತಾ ಇಲ್ಲ, ಜಿನ್ನಳ್ಳಿ ಯಾಕೆ ನಿಮ್ಮ ವ್ಲಾಗಿಗೆ ಬರ್ತಾ ಇಲ್ಲ? ಇದಕ್ಕೆ ಆನ್ಸರು ನನ್ನ ಮಿಸ್ಸಸ್ಸೇ ಕೊಡ್ತಾಳೆ. ಹೇಳಮ್ಮಿ.
No speech.
ಹೇಳ ವಿಜಿ, ಹೇಳ ಸರಿ.
ಅಯ್ಯ ನಾನು
ಅಲ್ಲೂ ಬಿಡಲ್ಲ, ಸ್ವಲ್ಪ ಅಲ್ಲೂ ಗಣಗಣ ಕಿಂಡಿ.
ಹೇಳ. ಗೈಸ್, ವಿಜಿ ಯಾಕೆ ನನ್ನ ವ್ಲಾಗಿಗೆ ಬರ್ತಾ ಇಲ್ಲ? ಮರ್ತ್ಬಿಟ್ಟವ್ರೆ ಗೈಸ್ ದೊಡ್ಡವರು.
ಆ ಥರ ತಿಳ್ಕೊಳಕ್ಕೆ ಬೇಡ.
ಸರಿ, ಏನು ಗೊತ್ತಲ್ಲ, ಹೇಳು ವ್ಲಾಗ್ಗೆ.
ಕೆಲ್ಸಗಳ ನಾನು ಇಲ್ಲಿ ಇನ್ನೂ ಲೇಟ್ ಆಯ್ತದ ಮನೆಗೆ ಬರೋದು ನಾನು ಇದೇ.
ಏನ್ ಕೆಲ್ಸ ಅದ್ನ ಹೇಳ್ಬಿಡು.
ಬಾರ್ ಕೆಲ್ಸ.
ಗೈಸ್, ವಿಜಿ ಇವತ್ತಿಂದ ದೊಡ್ಡ ಮನುಷ್ಯ, ಬಾರ್ ಕ್ಯಾಶಿಯರ್.
ಅಯ್ಯ.
ಫುಲ್ ಬಾರ್ ಎಲ್ಲ ಫುಲ್ ಬಾರ್ ಕ್ಯಾಶಿಯರು. ಅದಕ್ಕೋಸ್ಕರ ಬಾಸು ಸ್ವಲ್ಪ ಬಿಸಿ. ಇವತ್ತು ಅಲ್ಲಿಗೆ ಹೋಗ್ಬಿಟ್ಟು ಕರ್ಕೊ ಬಂದಿದ್ದು. ಇನ್ನು ಜಿನ್ನಳ್ಳಿ ಕೈಗೆ ಸಿಕ್ಕಿಲ್ಲ ಗೈಸ್. ಆ ಜಿನ್ನಳ್ಳಿ ಅವನಾಯ್ತು, ಅವ್ನ ಕಾಲೇಜ್ ಆಯ್ತು. ಜಿನ್ನಳ್ಳಿ ವಿಜಿಗೆ ಯಾವಾಗ ಅಲ್ಲಿ ನಗೋಯ್ತು ಅವಾಗೆಲ್ಲ ಹಿಂಗ್ ಹೋಯ್ತಿದ್ದು. ಇತ್ತಾಗ ಹಿಂಗ್ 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 ಉಳ್ಸಾಡ್ಬಿಡ್ತು ಅದು ಹೆಂಗೆ ಹಿಂಗೆ ಹಿಂಗೆ ಹೋಗಿ. ನಾವೆಲ್ಲ ಚೆನ್ನಾಗೇ ಅವಿ ಗೈಸ್, ಎಂಥದ್ದು ಇಲ್ಲ. ಜಿನ್ನಳ್ಳಿ, ನಾನು, ವಿಜಿ ಎಲ್ಲರೂ ಸಕ್ಕದಾಗಿ ಅವಿ, ಏನೂ ಇಲ್ಲ. ಸುಮಾರು ಜನ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರ್ಬೋದು, ಅದಕ್ಕೋಸ್ಕರ ಕ್ಲಾರಿಟಿ ಕೊಡಬೇಕು ಅಂದ್ಬಿಟ್ಟು ಕೊಡ್ತಾ ಇರೋದು. ಎಲ್ಲ ಚೆನ್ನಾಗಿವೆ. ಮತ್ತೆ ಏನೇನೋ ಸಮಾಚಾರ ಯಾರು ಹೇಳೋದಿದ್ರೆ ಹೇಳ್ಬಿಡಪ್ಪ. ಸುಮಾರು ಜನ ಮಿಸ್ ಮಾಡ್ಕೊಂತಿದ್ರು.
Miss you all.
ಹೆಂಗ್ ಮಾತಾಡ್ತಾರೆ ವಿಷಯ ಅಂತ ನೆಗಿಯೋದಕ್ಕೂ ಯಾಕ್ಲ ಅಲ್ಲ ವಿಜಿ, ಬಿ ಕಾನ್ಫಿಡೆಂಟ್ ಮಚ್ಚ, ಏನಾಗಲ್ಲ. ಕೈ ಕಾಲ್ ಹಾಕೊಂಡವ್ರೆ ವಿಡಿಯೋ ಮಾಡ್ತಾರೆ, ನೀನು ಬರೀ ಎಲ್ಲ
ಕೈ ಕಾಲು ನಗೋಗಿದ್ರು ಖುಷಿ ಖುಷಿಯಾಗಿರೋ ಹೋಗು. ಎಲ್ಲ ಹೋಗ್ಬಿಟ್ಟು ನಂಗೆ ಸೌಂದರ್ಯ ಎಲ್ಲ ಹಾಳು ಮಾಡಿ ಹಾಕ್ಬಿಡ್ತಾರೆ.
ಒಂದ್ ಸಸಂಗ್ ಅಲ್ಲಿ ಇಸ್ಕಲ್ಲ.
ತುಟಿ ಆಡ್ಕೊಳಂಗ ಆಗ್ಬಿಟ್ಟ ಕಣ ನಾನು. ಕಾಯ್ದಡಿಯ.
ಸರಿ, ನಮ್ಮ ಅಣ್ಣನ ಅಲ್ಲಿ ಇಸ್ಕಲ್ಲ. ನಮ್ಮ ಅಣ್ಣನಲ್ಲ.
ಅವನ ಪ್ರಿಯ ಕೊಟ್ರು ಬೇಡ. ಕಾಯ್ದಡಿ ನಂಗ.
ಏನು ಕಲ್ಬೇಡ ಅವನು.
ನೋಡು, ಚಾಕ್ಲೇಟ್ ಹೆಂಗ್ ತುಂಬ್ಕೊಂಡಿದ್ದ ನಾವು. ಲೋ ದಡಿಯ, ನಿನಗೆ ಬೇಕಾಗಷ್ಟೇ ತಗೊಂಡಿದ್ದೆ ಕಣ.
ಇದು ನನ್ನ ಗಾಡಿ ಎಷ್ಟೊಂದು ದಿವಸ ಹುಟ್ಟಿದ್ದೆ ಕಣಿ. ಜಿನ್ನೋಳಿ ಬರ್ತಿದ್ದೆ, ಜಿನ್ನೋಳಿ ಮಿಸ್. ಇವಾಗ ಸಸಾಂಕ ನಡ್ಕೊಬಿಟ್ಟ ಕಾಮಿಡಿ ಪೀಸ್ ಆಗಿ. ನೋ ಮಾತಾಡಮಿ.
ಹೇಳಪ್ಪ.
ಏನೋ ಮಿಸ್ ಅವಸರ.
The next day.
Shashikala ಬರ್ತೀನಿ, ಟಾಟಾ ಬಾಯ್ ಬಾಯ್.
ನಿಧಾನಕ್ಕೆ ಹೋಗು.
ಓಕೆ ಡ್ಯಾಡಿ ಬರ್ತೀನಿ, ಟಾಟಾ ಬಾಯ್ ಬಾಯ್.
ನಿಧಾನಕ್ಕೆ ಹೋಗ, 11 12 ಗಂಟೆಗೆ ಬಾ.
12 ಗಂಟೆ, ನೈಟ್ 12 ಗಂಟೆ. ಓಕೆ ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಓ ಮಗಳೇ, ಎಲ್ಲ ಇದ್ದಿದೆ ಅಣ್ಣ? ಬೆಂಗಳೂರು.
ಬೆಂಗಳೂರ್ಗ?
ಹಾ, ಯಾಕೆ? ಎಲ್ಲಿಗೆ? ಇಲ್ಲ.
ಬಿಡಕ್ಕೆ ಗೋಪಾಲ್ಪುರಕ್ಕೆ.
ಯಾಕೆ ಗೋಪಾಲ್ಪುರಕ್ಕೆ? ಏನಕ್ಕೆ? ಏ ಯಾವ ಊರ್ಗ್ ಹೋಯ್ತೀಯ? ಮುಸ್ಕ ಕುತ್ಕೊಳ್ಳೆ.
ಬಳ್ಳಾರಿ ಕಾಣೋದಿರ?
ಏನಕ್ಕೆ ಅಂದ್ರೆ ಇದು ಯಾವಾಗ ಹತ್ತಿಂದ ತಿರ್ಗಾ ಹತ್ತಿಂದ ಬರ್ಬೇಕಾದ್ರೆ ಕರ್ಕೊಬರೋಣ ಇವತ್ತೆಯಾ?
ಇಲ್ಲ ಇಲ್ಲ,
ಮತ್ತೆ ತಿರ್ಗಾ ನಾಳೆ ಬಂದೆ ನಮ್ಮೂರ್ಗೆ.
ಒಂದ್ 2-3 ದಿನ ಬಿಟ್ಕೊ ಬರ್ತಾಳ.
2-3 ದಿವಸ ಬಿಟ್ಕೊ ಬಂದೆಯಾ? ಏನ್ ನಿಮ್ಮೂರ್ ದಿವಸ ದಿವಸ ಸನ್ ರೂಫಲ್ಲಿ ಕರ್ಕೊ ಬತ್ತೀವ ಬತ್ರಕ್ಕೆ ಓಡ್ ಬಾರೇ.
ಹಂಗಾರೆ ಹೋಗಿ ಕರ್ಕೊ. ಚೆನ್ನಾಗಿರುತ್ತೆ.
ನನ್ ಬಾಪುಗೆ ಹೋಗ್ಬೇಕು.
ಗೋಪಾಲ್ಪುರಕ್ಕೆ ಬಿಟ್ಕೊಡೋದವನು.
ಬಾ, ಬೆಂಗಳೂರು ಎಕ್ಸಿಬಿಷನ್ ಕರ್ಕೊಂಡ ಮಗಳೇ. ಬೆಂಗಳೂರು ಎಕ್ಸಿಬಿಷನ್.
ಲಂಚ್ ಬ್ಯಾಗ್ ಕೊಡು.
ಲಂಚ್ ಸನ್ ರೂಫ್, ಸನ್ ರೂಫ್, ಸನ್ ರೂಫ್ ಹೋಗಮ್ಮ ಬೆಂಗಳೂರು. ಬೆಂಗಳೂರು ಗಂಟ ಸನ್ ರೂಫ್ ಬೇಕಾದ್ರೆ ಹೋಗಿದ್ನೆ. ಆಮೇಲೆ ಬೆಂಗಳೂರು ಎಕ್ಸಿಬಿಷನ್ ಕರ್ಕೊ ಹೋಗಿದ್ನೆ ಮಗಳೇ. ಬಜ್ಜಾ ಸುಮ್ಮನೆ ಹೋಗು. Guys, how is my outfit? ಹೆಂಗ್ ಕಾಣಿಸ್ತಾನೆ ಕಮೆಂಟ್ ಮಾಡಿ. ಬನ್ನಿ ಇವಾಗ ಬೆಂಗಳೂರಿಗೆ ಹೋಗುವ. ಏನಂತಿದ್ದ?
ಮ್ಯಾಮ್ ಬೋಯ್ತಾರ ಅಲ್ಗ ಹಾಕ್ತಾರ ಅಂತ ಸ್ಕೂಲ್ ಬ್ಯಾಗ್ ಅಲ್ಗುಲ್ಗು ಓದ್ಕೋ ಓದ್ಕೋ ತಿರ್ಗದಿ ಆಗದು.
3 ದಿವಸ ಅಲ್ಲಿದ್ರೆ ಅಲ್ಲಿ ಬೇಜಾರಾದ್ರೆ ಇಲ್ಲಿಗೆ ಬರೋದು, ಇಲ್ಲಿ ಬೇಜಾರಾದ್ರೆ ಅಲ್ಲಿಗೆ ಬರೋದು.
ಅಪ್ಪನ ಟೀನು ಕುಡಿಸ್ಕೊಡಲ್ಲ ಅಲ್ಲಿ. ನಮ್ಮ ಊರ್ಗ್ ಹೋಗುವಂತ ಊರ್ ಚಂದಿಲ್ವಂತ ಇರಲ್ವಂತ.
ಮತ್ ಏನ್ ತಿರ್ಗಾ ಏನಕ್ಕೆ ಹೋಯ್ತಿದ್ದೆ? ಮೂಸಕ್ ಹೋಯ್ತಿದ್ಯೇನೆ?
ಅವ್ರ ಅಪ್ಪ ಹೋದ ತಕ್ಷಣ ಇನ್ಗುಂಟೆ ಮನೇಲೆ ಕುಡಿಸ್ಕೊಡಲ್ಲ.
ಇರ್ಕೋ.
ಬೆನ್ನು ಗಾಯ.
ಇಡ್ಕೋ. ತಿರ್ಗಾ ಇವಾಗ 2 ದಿವಸ ಆದ್ಮೇಲೆ ಬಂದ. ಎಡ್ದಾಕೆ ಇದ್ ಯಾಕೆ ಹಿಂಗ್ ಮಡಿಕ ಕೂತಿದ್ಯಾ?
ಗುರ್ತಿಲ್ಲ ಹಂಗ ಹಾಕುತ್ತವ.
ಏನಣ್ಣ ಅದು ಡಬ್ಬಿ ಒಳಗೆ ಅಷ್ಟೊಂದು ಟಾನಿಕ್ಗಳು.
ಇಲ್ಲಿಂದ ಅಲ್ಲಿ ಬರೋದು, ಅಲ್ಲಿಂದ ಇಲ್ಲಿ.
ಅಲ್ಲಿಂದ ಇರ್ಕೋಣ. ಸನ್ ರೂಪ್ ಜ್ಞಾನ ದೇವ್ರೆ ಅತ್ತಿ. ಬೆಂಗಳೂರಿಗೆ ಎತ್ತಾಕ ಹೋಯ್ತೀನಿ ನಾನು ಹತ್ತಿ, ನಿನ್ ಎಲ್ಲಿ ಕರ್ಕೋದು? ಬಾಯ್ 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 ಬಾಯ್. ಬರ್ತೀನಿ, ಸರಿ ಕಣಮ್ಮ. Bro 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 bro, hi bro, hi bro, how are you? ಅಣ್ಣ ಪಸಣ್ಣ ಬತ್ತೀಯಣ್ಣ ಬೆಂಗಳೂರಿಗೆ ಬಾ. ಹೊಸ ಎತ್ರಕ್ ಬಣ್ಣ ಇಲ್ಲಿ.
ನಡಿ, ನಾನು ಬರಕ್ಕಾಗಲ್ಲ, ಹುಷಾರಿಲ್ಲ.
ಸರಿ, ಮಾತಾಡ್ಸಲ್ವ ನನ್ನ?
ಮಾತಾಡ್ಸ್ತಾವನೆಲ್ಲ, ನಡಿ, ಹುಷಾರಾಗಿ ಹೋಗಿ.
ಚಂದಾಗಿದೆಯಾ?
ಹಾ, ಓಕೆ.
ಗೈಸ್, ಇವಾಗ ನಮ್ ಜ್ಞಾನವಿನು ಬೆಂಗಳೂರು ಎತ್ತಾಕ ಹೊಂಟೋಗ್ಬಿಟ್ಟು ನಾವು ಎತ್ತಾಕ ಹೋದ್ನಲ್ಲ ಹಂಗೆ ಅಂತ ಅನ್ಸ್ತಾ ಇದೆ. ಏನಂತೀಯ ಮಗಳೇ, ಬತ್ತೀಯಾ ಬೆಂಗಳೂರಿಗೆ ಹೆಂಗೆ? ಹಾ ಮಗಳೇ, ಎಕ್ಸಿಬಿಷನ್ ಕರ್ಕೊ ಹೋಯ್ತೀನಿ ಬೆಂಗಳೂರು, ದೊಡ್ಡ ಎಕ್ಸಿಬಿಷನ್ ತೋರ್ಸ್ಕೊಂಡೆ. ಬೆಂಗಳೂರು ಎಕ್ಸಿಬಿಷನ್.
ಇಲ್ಲಿ ಚೆನ್ನಾಗಿರ್ತದೆ, ಆಟ ಆಡ್ಬೋದು ನೀವು. ಏನೋ ಇಲ್ಲಿ ನೋಡಿಲ್ಲಿ, ಈ ತರ ಆಟಗಳೆಲ್ಲ ಅವೆ ಮಗಳೇ. ನೋಡಿಲ್ಲಿ, ಆಡಮ್ಮ ಹೋಗಮ್ಮ. ಏನು ಬತ್ತಿಯ ಏನು? ಇಲ್ಲಿ ನೋಡಿಲ್ಲಿ, ಎಷ್ಟೆಷ್ಟು ಆಟಗಳವೆ. ಬತ್ತೀಯಾ? ಅಯ್ಯೋ, ಅಲ್ಲಿ ಹೆಂಗಿರ್ತವ್ರೆ ಮಗಳೇ. ಬತ್ತೀಯ ಹೇಳು.
ನೀರೆಲ್ಲ ಇಸ್ಕೊಂಡು.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಈ ತರ ಎಲ್ಲ ಗಂಟೆ ಗಂಟೆ. ಇಲ್ಲಿ ನೋಡಿಲ್ಲಿ.
ನಮ್ಮಪ್ಪ ಬೈತೆ, ಬಟ್ಟೆ ಎಲ್ಲ ತೆವದ.
ಇಲ್ಲ, ಬಟ್ಟೆ ಹೊಸ ಬಟ್ಟೆ ತಗೊಡ್ತೀನಿ ನಾನು. ಏನ್ ಬತ್ತಿ ಹೇಳು ಮಗಳೇ ಬೆಂಗಳೂರಿಗೆ? ಹಾ, ನಿಮ್ಮ ಅಪ್ಪಂಗೆ ಹೇಳ್ಬೇಡ, ಹಂಗೆ ಹೊಂಟೋಗ್ಬಿಡಮ್ಮ ಆಯ್ತಾ?
ಎಂತಹ ಡೋಂಗಿ ನನ್ ಮಗ ಇರ್ಬೇಕು ನೀನ್ ಲವ್.
ನಮ್ಮ ಅಮ್ಮ ಹೋಯ್ತದ, ಬಟ್ಟೆ ತೆವದ.
ಬಟ್ಟೆ ಬಟ್ಟೆ ಏನ್ ತ್ಯಾವ ಮಾಡಲ್ಲ ಮಗಳೇ. ಬಟ್ಟೆ ತ್ಯಾವ ಆಗ್ದಿರೋ ಆಟಗಳು ಆಡ್ತೀನಿ. ಅವತ್ತು ಯಜಮಾನ್ಸಿನಲ್ಲಿ ಆಡ್ಸಿದ್ನಲ್ಲ ಅಂತ ಆಟಗಳು ಮಗಳೇ.
ಬೇಡ ಅನ್ನೋದೇನವಿ, ಬೇಡ ಅನ್ನೋದೇನವಿ.
ನಿಂಗೆ ಯಾಕ್ಲ ಊರೇ ಸುಮ್ ಕುತ್ಕಲ್ಲ.
ಏಯ್ ವೆಣ್ಕ ಹುಷಾರಿಲ್ಲ ಕಣ ಮದುವೆ.
ಏ, ಹುಷಾರಿಲ್ಲ ಅಂದ್ರೆ?
ನೆಗಡಿ ಎಲ್ಲ.
ನೆಗಡಿ ನಿಮ್ ಮುಸ್ಕೊಂಡ್ ಕುತ್ಕೊಂಡ್ ನೀನ್ ಡೌ ಮಾಡ್ಬೇಡ. ಗೈಸ್, ನಮ್ ಜ್ಞಾನವಿ ಅವ್ರ ತಾತ, ನಮ್ಮ ಮಾವ. ಹಾಯ್ ಮಾಮ್, ಸವಾರಿಯಾ? ಫೈನ್.
ಅವನು ಓಡಿಸ್ತವಲ್ಲ ಕಾರ. ಅವಳು ಯಾಕಂದ್ರೆ ಸೀದಾ ಅಲ್ಲಿ ಹಂಗಾಗಿದ್ದು ಚಳಿ.
ಮುದವಿ ಆಯ್ತು. ಮುಸುಡಿ ನೋಡು, ಮುಸುಡಿಯ. ಹಾಯ್ ಮುದವಿ, ಮಕ ಸರ್ಸೊಳಗೆ ಬಿಡ್ಬೇಕು.
ಚಳಿ ನೆಗಡಿ ಹಂಗ್ ಮಾಡ್ಕೊಂಡವ.
ಬಿಡು. ಕಬ್ಬಿ ಮದವಿ ಕಣಂತೆ.
ಸರತ.
ಬೈಸ್ಕೊ, ಬೆಂಗಳೂರಿಗೆ ಹೋಯ್ತಾವೆ ಮಾಮ್ಸ್. ಒಂದು ಮಾವ, ಇದು ಮುರುಡೇಶ್ವರಕ್ಕೆ ಹೋಗ್ಬೇಕು ಜನವರಿಗೆ.
4 5ಕ್ಕಂತಲ್ಲ.
ಹಾ.
3 ದಿನ.
ಪಕ್ಕ ತಾನೆ? ಮಿಸ್ ಮಾಡ್ಬಾರ್ದು ಆಮೇಲೆ.
ಅದ ಹಾಕ್ಬಿಡಿನಿ.
ಅಲ್ವತ್ಲ ನೀನು ಬೆಂಗಳೂರಿಗೆ ಬಾ ಅಂದ್ರೆ ಬರಲ್ಲ ಅಂತಾಳೆ ಇವಾಗ.
ಯಾಕ ಬೇಡ ಬೆಂಗಳೂರು.
ಬಾಯ್ ಬಾಯ್ ಮಗಳೇ.
ಬಿಟ್ಟಿದಿಲ್ಲ ಮಗಳ ನಿನ್ಗ.
ಬಾಯ್.
ಬನ್ನಿ ಬನ್ನಿ.
ಇಲ್ಲ ಮಾಡ್ಕೊಂಡ್ ಬಾ.
ಲಂಚ್ ಬೇಕಂತಲ್ಲ.
ಬಾಕ್ಸು ಎಳದ.
ಬಾಕ್ಸ್ ಇದ್ದಂತಲ್ಲ.
ಗೂಳಿ ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ ಗೈಸ್. ನನ್ಗೊಬ್ಬಂಗೆ ನಮ್ಮ ಸಸಂಗ್ ಬೇಜಾರೈತದೆ ಅಂದ್ಬಿಟ್ಟು ಗೂಳಿನೂ ಕರ್ಕೊಯ್ತಾವೆ. ಟಟ್ಟ ಬಾಯ್ ಬಾಯ್. ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ, ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗಿರಲಿ. ಲವ್ ಜಾಸ್ತಿ. Tata bye bye. Guys, train sound ಕೇಳಿಸ್ಕೊಳ್ರಿ, train sound ಹೆಂಗಿರುತ್ತೆ ಅಂತ.